ಪ್ರಕರಣಕ್ಕಿಂತ ಕಡಿಮೆನಾ ಅಂತ ನಿಮ್ಮ ಪ್ರಕಾರ?
ರೇ ರೇ ಪನ್ನಣ್ಣರೇ, ನಮ್
ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ ಅಂತ ನೀವು ಪದೇ ಪದೇ ತುಲನೆ ಮಾಡ್ತಾ ಇದ್ದೀರಿ.
ಈಗ ಈಗ
ಹಾಗಾದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ? ಮಹಿಳೆಯರ ಮಾನ ಹರಾಜು ಆಗಿರ್ತಕ್ಕಂಥದ್ದು ನಮ್ ಯಾರಿಗೂ ಚಿಂತನೆ ಆಗ್ಬಾರ್ದ? ಕಾನೂನು ಅದರ ಪರವಾಗಿ ಕೆಲಸ ಮಾಡಬಾರ್ದ?
ಈಗ
ಎಸ್ ಐ ಟಿ ಕೆಲಸ ಮಾಡಬಾರ್ದ? ಅಂದ್ರೆ ಮಹಿಳೆಯರ ಮಾನ ಏನು?
ಈಗ ಕೊಡಿ ಕೊಡಿ ಅಂತ ಏ ಒಂದ್ ನಿಮಿಷ ಇರಿ.
ಮಹಿಳೆಯರ ಮಾನ ಬಗ್ಗೆ ಯಾರು ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ದೀರಿ ರೇವಣ್ಣ ಅವ್ರಿಗೂ ಒಂದ್ ಕಾನೂನು, ಇಲ್ಲಿಗೂ ಒಂದ್ ಕಾನೂನು ಅಂದ್ರೆ, ಆದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆ.
ಈಗ
ರೇವಣ್ಣ ಅವ್ರ ಪ್ರಕರಣ ಬಹಳ ಸೀರಿಯಸ್ ಆರೋಗ್ಯ ಏನಿಲ್ಲ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಇರಿ.
ನೂರಾರು ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ
ರೇ
ಅಧ್ಯಕ್ಷರೇ,
ಹೇಳಕ್ ಬಯಸ್ತಾ ಇದ್ದೀರಾ?
ರೇ
ಏನ್
ನಿನ್ನೆ
ಆಯ್ತ್ ಆಯ್ತು
ಏ
ಡಿ ಸಿ
ಬಯಸ್ತಾ ಇದ್ದೀರಾ ಅಂತ
ಆಯ್ತು
ಎಂ ಇಂದ ಹಿಡಿದು ಇವತ್ತು ಪೊನ್ನಣ್ಣವರಿಂದ ಹಿಡಿದು
ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ,
ಮುಗಿಸ್ರಿ.
ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ
ಪದೇ ಪದೇ ಹೋಲಿಸ್ತಾ ಇದೀರಲ್ಲ,
ಈಗ
ಈ ಈ ಹಗರಣ ಕಮ್ಮಿದು ಅಂತ.
ಇಲ್ಲ ನೀವೇ ಹೋಲಿಸ್ತಾ ಇದೀರಲ್ಲ.
ಆಯ್ತಾಯ್ತು
ಈಗ ಒಂದ್ ನಿಮಿಷ
ಅಲ್ಲಲ್ಲ,
ಹೇಳಿದಿರಲ್ಲ,
ಅರ್ಥ
ವಿರೋಧ ಪಕ್ಷದ ನಾಯಕರು
ಮುಗಿಸ್
ಏನಿದು?
ಹೋಲಿಸಿರೋದು,
ಮುಗಿಸ್ರಿ, ಮುಗಿಸ್
ರೇ ರೇ ಪನ್ನಣ್ಣರೇ,
ನಾವಲ್ಲ, ನಾವಲ್ಲ ಸ್ವಾಮಿ. ವಿರೋಧ
ಕುತ್ಕೊಳ್ರಿ.
ಏ ಈಗ ಸರಿಯಪ್ಪ.
ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ,
ಮಾನ್ಯ
ರೇ
ನೀವು ಕಂಪೇರ್ ಮಾಡಿರೋದು
ಮಾನ್ಯ ಶಾಸಕರೇ
ಈಗ ಈಗ
ಅಲ್ಲ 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 ಅಧ್ಯಕ್ಷರೇ,
ಕುತ್ಕೊಳ್ರಿ, ತಾವ್ ಕುತ್ಕೊಳ್ರಿ ಹೇಳಿದ್ರು
ಅಲ್ಲ ಸರ್. ಒಂದ್ ಬಾರಿ ಇಲ್ಲ, ಎರಡ್
ಇಲ್ಲ ಅವ್ರು ಹೇಳೋದು ಸರಿ ಇದೆ
ಅಲ್ಲ, ಅವ್ರು ಮಾತಾಡ್ತಾ ಇದಾರೆ
ಬಾರಿ ಇಲ್ಲ,
ಅಧ್ಯಕ್ಷರೇ.
ರೇ
ಹತ್ತು ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ
ಅಲ್ಲ.
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು.
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ಅದು ಜಾಸ್ತಿ ಇದು ಜಾಸ್ತಿ ಅಂತ ನಾನು
ರೇ
ಅಧ್ಯಕ್ಷ.
ಹೇಳಕ್ ಹೊರಟಿಲ್ಲ.
ಈಗ
ಎಸ್ I T ಹೆಂಗ್
ಅವ್ರು
ಈಗ
ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹೇಳಿದ್ದಕ್ಕೆ ನಾನು ನಾನು
ಮತ್ತೆ ಅದಕ್ಕೆ ಯಾಕೆ
ನಾರಾಯಣ ಸ್ವಾಮಿ ಅವರ ತಾವ್ ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ, ಇಬ್ರು ಕೂತ್ ಕುತ್ಕೊಳ್ರಿ, ಹೇಳಿದ್ರಲ್ಲ ಮುತ್ಕೊಳ್ರಿ.
ಪ್ರಶ್ನೆ ಕೇಳ್ತಾ ಇದ್ದೀನಿ, ಪ್ರಶ್ನೆ ಕೇಳ್ತಾ ಇದ್ದೀನಿ ಅಷ್ಟೇ. ಪ್ರಶ್ನೆ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಏ ಈಲ್ಡ್ ಆಗ್ಬೇಕ್ರಿ.
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತಾಯ್ತು ಆಯ್ತು
ಆಯ್ತ್ ಸರ್, ನೀವು
ಕರ್ನಾಟಕದ ಮಾನ ಹಾಳಾಗೋಯ್ತು ಇಲ್ಲಿ. ಅದ್ ಲೆಕ್ಕಕ್ಕಿಲ್ಲ ನಿಮ್ಗೆ.
ಈಗ ಏ ಆಯ್ತು.
ರೇವಣ್ಣವ್ರ ಅಲ್ರಿ,
ಈಗ
ಅವ್ರು ಮಾತ್ರ ಅವ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾರೆ ಅಂತಾರೆ.
ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ,
ಯಾವ ನ್ಯಾಯ ಅದು?
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ. ಹಾ,
ಈಗ ಏ ಒಂದ್ ಸ್ವಲ್ಪ ಇರ್ರಿ, ಆಯ್ತು.
ಅಲ್ಲ ಈಗ ಮೂವತ್ ಪಕ್ಷದ ನಾಯಕರು ಮಾತಾಡ್ತಾ
ನೀವು ನಾಚಿಕೆ ಆಗ್ಬೇಕು.
ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ, ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣವ್ರ. ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷ, ಇಲ್ಲ ಮಾನ್ಯ
ಅಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ಸಭಾಧ್ಯಕ್ಷರೇ, ನನ್ನ ಹೆಸರು
ಅವ್ರು
ಮಾನ ವಾಪಸ್ ತರ್ತಾರ?
ಹೇಳಿದ್ಮೇಲೆ ನನಗೆ
ಅವ್ರು ಏನು
ಅವ್ರು
ಕ್ಲಾರಿಫಿಕೇಶನ್
ಈಗ
ಮಾತಾಡ್ತಾ ಇದಾರೆ,
ಕೊಡಕ್ ಏಯ್ ಆಯ್ತು ಕೂತ್ಕೊಳ್ರಿ,
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು, ತರ್ತಾರ ಮಾನ ನಿಮ್ಗೆ?
ಇವ್ರ ಇವ್ರ ಮಂತ್ರಿ ಚೇಂಬರ್ ಒಳಗೆ
ಯಾವ್ದು ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರೇ,
ಚೇಂಬರ್ ಒಳಗೆ
ತರ್ಲಿಕ್ಕೆ ಆಗುತ್ತೆ
ಈ
ಏನ್ ಮಾಡಿದ್ರು
ಕೈಯಲ್ಲಿ?
ಅದನ್ನ ದಾರಿ
ಗೊತ್ತಿದೆ.
ಮಾನ ನಿಮ್ಮ
ತಪ್ಪಿಸ್ಬೇಡ್ರಿ,
ಬ್ಲೂ ಫಿಲ್ಮ್
ಹತ್ರ ಏನು ಹತ್ತು ಕೊಟ್ಟಾರ ಮಾನ?
ಏ ಸುಮ್ನೆ
ಮಾನ
ಟಿವಿ ನಲ್ಲಿ ಎಷ್ಟು
ಕೂತ್ಕೊಳ್ರಿ,
ಹೋಗಿಂದ ಹತ್ತು
ನಾರಾಯಣ
ದಿವಸ ಬಂತು,
ಕೊಟ್ಟಾರ ನಿಮ್ಗೆ?
ಸ್ವಾಮಿ ಅವರೇ.
ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಇವರು.
ಯಾರು ಕೊಟ್ಟಿದ್ದಾರೆ ನಿಮ್ಗೆ ಮಾನ
ಅಲ್ಲಲ್ಲ ಈಗ
ಏ
ಹೋಗಿದೆ ಅಂತ?
ಇವ್ರ ಮಂತ್ರಿ
ಅಕ್ಕಿ ಕೊಟ್ಟಾರ
ಮಾತಾಡ್ತಾ ಇದಾರೆ
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸರ್ ನಿಮ್ಗೆ?
ಸಭಾಧ್ಯಕ್ಷರೇ, ಅಲ್ಲ ಅವರು ಮಾತಾಡ್ತಾ ಇದಾರ,
ಯಾಕೆ ನೀವೆಲ್ಲ ನೀವು ಸಮರ್ಥಿಸ್ಕೊಳಕ್ ಹೋಗ್ಬೇಡಿ.
ಹ.
ಬಹಳ ಬಹಳ ಹಗರಣಗಳು ಹೊರಗೆ ಬರ್ಬೇಕು.
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮ್ಗೆ ಯಾರು ಅಕ್ಕಿ
ಅಲ್ಲ ನೀವ್ ಕುತ್ಕೊಳ್ರಿ, ಅವ್ರು
ಏನ್ ಮಾಡ್ಬಿಟ್ರೆ ನೀವು?
ಕೊಟ್ಟವ್ರೆ ಅಂದ್ರೆ ಮಾನ ಹೋಗಿದೆ ಅಂತ
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ
ಏ
ಹೇಳಿ.
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ, ಕುತ್ಕೊಳ್ರಿ.
ಈಗ ಏ ರೇ ಏ ಒಂದ್ ಸ್ವಲ್ಪ ಇರ್ರಿ, ನನಗೆ ಕಾಲಕ್ಕೆ
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಆಯ್ತ್,
ಬೆಳಕೊಳ್ಳಲ್ಲ ನಿಮ್ಮಂತ.
ತಪ್ಪ?
ತಾವ್ ಕುತ್ಕೊಳ್ರಿ ರೇವಣ್ಣ, ತಾವು
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ಅದ್ರ ಬಗ್ಗೆ ಮಾತಾಡ್ತಾರೆ ಇವರು
ಕುತ್ಕೊಳ್ರಿ, ಅವ್ರು ಮಾತಾಡ್ತಾ ಇದಾರ.
ನೋಡಿ, ನನಗೆ ಕ್ಲಾರಿಫಿಕೇಶನ್
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ ಅವ್ರು ಮಾತಾಡಕತ್ತಾರ,
ಈಗ ಅಶೋಕ್ ಅವರೇ
ಅಂತಾರೆ ಹೇಳ್ತಾರೆ.
ಅಲ್ಲ ಅವ್ರು ಮಾತಾಡಕತ್ತಾರ,
ದಯಮಾಡಿ
ಅವ್ರ ಪ್ರಕರಣ ಅನ್ಯಾಯ ಆಗಿದೆ.
ತಾವ್ ಕುತ್ಕೊಳ್ರಿ.
ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ನಿಂತ್ಕೊಂಡು ಒಂದ್ ನಿಮಿಷ.
ಅಲ್ಲಲ್ಲ,
ಒಂದ್ ವೇಳೆ
ಅವ್ರು ಮಾತಾಡಕ
ಒಂದ್ ಸ್ವಲ್ಪ
ಅಲ್ಲ, ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ ಎರಡ್ ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸ-
ಹಣ
ಈಗ ಮಾನ್ಯ ಅಧ್ಯಕ್ಷ
ಸರ್, ನೀವು ಕೂತ್ಕೊಳ್ಳಿ ಸರ್. ಈಗ ವಿರೋಧ ಪಕ್ಷ
ಮಕ್ಕಳು ಬಹಳ ಹರಾಜಾದಾಗ ಆ ಹೆಣ್ಣು ಮಕ್ಕಳು ಬಹಳ ಕಾಪಾಡೋದು ಯಾರು?
ಮಾನ್ಯ ಅಧ್ಯಕ್ಷ, ದಯಮಾಡಿ ಈಗ ನಾನ್ ಈಲ್ಡ್ ಆಗಿಲ್ಲ, ನಾನು ಈಲ್ಡ್ ಆಗಿಲ್ಲ ಅಧ್ಯಕ್ಷ, ದಯಮಾಡಿ ನನ್ಗೆ ಅವಕಾಶ ಕೊಡ್ಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ ನನ್ಗೆ ಹಕ್ಕಿದೆ.
ಸ್ವಾಮಿ, ಎಸ್ I T separate ಆಗಿ ಅವ್ರ ಅವಕಾಶ ಕೊಡಿ.
ಸಭಾ ರೇ ಕುತ್ಕೊಂಡ್ರೆ ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದ್ ಸ್ವಲ್ಪ ಮಾನ್ಯ ಅಧ್ಯಕ್ಷೆ,
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ನಾರಾಯಣ ಸ್ವಾಮಿ ಅವ್ರೆ, ನೀವು ಕೂತ್ಕೊಳ್ರಿ, ಎರಡ್ ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನ್ಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್ ರಿಜ್ವಾನ್ ಶಾಸಕ ರಿಜ್ವಾನ್.
ನಿಂಬೆಹಣ್ಣು ಶಕ್ತಿ, ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ಅಡ್ವೊಕೇಟ್ ಪನ್ನಣ್ಣರ
ನಾರ- ನಾರಾಯಣ ಸ್ವಾಮಿ ಅವರು
ರಿಜ್ವಾನೇ ಇರ್ಬೋದು.
ಮ-
ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷರೇ, ನಾನ್ ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ ನಾನ್ ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದ್ ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುನ್ ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದ್ರೆ ಅವ್ನ್ ಡಿ ಜಿ ಆಗಕ್ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ
ಅಲ್ಲಲ್ಲ ಅಲ್ಲಲ್ಲ
I am sorry ಅಧ್ಯಕ್ಷರೇ,
ಅವ್ನ್ ಕಂಪ್ಲೇಂಟ್ ಇನ್ನ? ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ ರೇ,
ಅಲ್ಲ ಅಲ್ಲ, ಅದನ್ನ ಅದು
ಅವ್ರ I P S ಮಾಡಿ ಆಗಿದ್ದಾರೆ
ಈ ತರ ಇಂಥ ಕೇಸ್
ಅದು
ಅವರು.
ಬರ್ತಾನಂದ್ರೆ
ಅದು ಬೇರೆ, ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಏನ್ ನಾವು ಮಾಡ್ತೀವ
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಕೊಡೋಣ?
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಮಾಡಿದೆ ಅವ್ರಿಗೆ.
ಅವ್ನು ಡಿ ಜಿ
ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಾರಿ ಔಷಧ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಏನ್ ಹೇಳ್ತಾರೆ?
ಅಧ್ಯಕ್ಷರೇ, ಈ ಬಾರಿ ಔಷಧ ತಗೋಬೇಕು ಅವರು.
ಬೇಡ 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 ಬೇಡ, ಆ ರೀತಿ
ನಾನ್ ನಾನ್ ಆರೋಪಿ ಅಲ್ಲ ರೀ, ರೇ,
ನೋಡಿ, ಡಿ I G ಅಂದ್ರೆ
ಆ ರೀತಿ ಅಲ್ಲ ರೇವಣ್ಣವ್ರ,
ಯಾವ ಆರೋಪಿ ಅಲ್ಲ. ರಾತ್ರಿ ಕರ್ಕೊಂಡ್ ಬಂದ್ಬಿಟ್ಟು ಇದನ್ನ
ನಿಮ್ ಮಕ್ಳು ಬಡ ಯಾವ್ದಕ್ ಲಾಯಕ ಅವರೇ ಕೇಳಿ ಫಸ್ಟ್.
ಅಲ್ಲಲ್ಲ, ಆ- ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ನಾಚಿಕೆ ಆಗುತ್ತೆ ಅವ್ರಿಗೆ. ಇನ್ನೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ, ತಾವು ಅಲ್ಲ
ತರ್ತೀನಿ ಇವತ್ತು. ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ ಡಿ ಜಿ
ಡಿ I G ಮಾತಾಡೋರು
ಅಲ್ಲ, ಕೂತ್ಕೊಳ್ರಿ,
ನೀಚ್ ಕೆಟ್ಟ ಕೆಲಸ ಮಾಡಿ.
ಕೂತ್ಕೊಳ್ರಿ, ಮಾನ ಮರ್ಯಾದೆ
ಇದೊಂದು ಸರ್ಕಾರ
ನೀಚ್ ಕೆಟ್ಟ ಕೆಲಸ ಮಾಡಿ.
ಇಲ್ಲ, ಕೂತ್ಕೊಳ್ರಿ.
ಅವ್ರ I P S ಮಾಡ್ಕೊಂಡ್ ಬಂದಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ರೇವಣ್ಣ, ನೀವು ಕೂತ್ಕೊಳ್ರಿ ಸಾಕಿ. ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ, ಕೂತ್ಕೊಳ್ರಿ, ಕೂತ್- ಕೂತ್ಕೊಳ್ರಿ.
ನೀವು ಅಧ್ಯಕ್ಷರೇ, ಅಧ್ಯಕ್ಷರೇ,
ಯಾರು ಬೇಡ, ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು ಕೂತ್ಕೊಳ್ರಿ.
ಕೆಲಸ ಮಾಡಿ ಮಾತಾಡ್ತಾರೆ.
ಅಲ್ಲಲ್ಲ ರೇವಣ್ಣ ಅವರೇ, ನೀವು ಎರಡು ನಿಮಿಷ ಟೈಮ್ ಕೊಟ್ಟಿದ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿದಿರಿ, ಕುತ್ಕೊ ನೀವು ನೀವು ಕುತ್ಕೊಳ್ರಿ, ನೀವು ನೀವು
ನೋಟಿಸ್ ಕೊಡಪ್ಪ, ನೋಟಿಸ್ ಕೊಡು.
ಏನ್ ನಾಚಿಕೆ ಆಗುತ್ತೆ ನಿಮ್ಮಂತ ಇದರಿಂದ ನೀವು.
ಕುತ್ಕೊಳ್ರಿ. ಅಧ್ಯಕ್ಷ, ಈ ವಿಚಾರದಲ್ಲಿ
ಏ, ನನ್ನ ಮರ್ಯಾದೆ ಅಲ್ಲ, ಈ ಸರ್ಕಾರದ ಮರ್ಯಾದೆ.
ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ಮೂರು ಬಿಟ್ಟಾರ ನೀವು, ಈ ಸರ್ಕಾರ ಮೂರು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್
ಇಡೀ
ಇಲ್ಲ ಸರ್, ಯಾವ್ದೋ ಡಿ ಜಿ ಬಗ್ಗೆ ಹೇಳ್ತಾರೆ.
ಆಯ್ತು.
ಸಮರ್ಥನೆ ಮಾಡ್ಕೊಳ್ಳೋರೆ
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್
ನಾರಾಯಣ ಸ್ವಾಮಿ ಒಂದ್ ನಿಮಿಷ,
ಮರ್ಯಾದಿಲ್ಲ, ಸಮರ್ಥನೆ ಮಾಡ್ಕೋತೀರ.
ಸರಿನಾ? ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋ ತಪ್ಪಾ?
ಇದು ನಾನ್ ರೇವಣ್ಣ ಅವರೇ, ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಏನಂತೆ?
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಒಂದ್ ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ಗಣೇಶ್ ಅವರೇ ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒಯ್ ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀವಿ, ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ ಆಯ್ತು, ಒಮ್ಮೆ ಕೇಳಿ ಇಲ್ಲಿ. ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷರಿ ನಿಲ್ಲೀಗ. ಆಯ್ತು, ಒಂದ್ ಸೆಕೆಂಡ್, ಒಂದ್ ಆಯ್ತು ರಿಜ್ವಾನ್, ಒಂದು ನಿಮಿಷ ನಿಲ್ಲೀಗ, ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನ್ ಹೇಳ್ತೇನೆ, ಒಂದ್ ಸೆಕೆಂಡ್ ನೀವು ನಿಂತಿ ಸಮ್ಮದ ಗಣೇಶ್, ನಿಮ್ಮ ನಿಮ್ಮ ಶಾಖೆ ಒಂದ್ ಸೆಕೆಂಡ್. ನಾನ್ ಹೇಳ್ತಾ ಇದ್ದೀನಿ, ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನ್ ಹೇಳ್ತಾ ಇರೋದು. ನನ್ನ ಮೇಲೆ ಅದು ಕೋಪ ಉಂಟೆ ನಿಮ್ಗೆ? ಅಲ್ಲಿ ಹೋದ ತಕ್ಷಣ ನೀವು ಗಲಾಟೆ ಸ್ಟಾರ್ಟ್, ಮನೆ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲಿ ಐದು ನಿಮಿಷ ಹೋಗಿ ಕೂಡ, ಪ್ರತಿ ಸಲ ಕೂಡ. ದಯವಿಟ್ಟು ಅವನ ಪ್ರತಿಭೆಗೆ ಮಾತಾಡಿ, ನೀವು ಕೂತ್ಕೊಳ್ಳಿ, ಮಾತಾಡಿ. ಆಯ್ತು, ಶೋಭಾ, I continue, complete, ಕೂತ್ಕೊಳ್ಳಿ ಪ್ಲೀಸ್. ಆಯ್ತು ಪುನಃ ಪ್ಲೀಸ್ ಸೀನ್
ಸನ್ಮಾನ್ಯ ಅಧ್ಯಕ್ಷರೇ, ಸದ್ಯ ಅಧ್ಯಕ್ಷರೇ, ಇಡೀ ಕ್ಲೋಸ್ ಮಾಡೋಣ.
ಪುನಃ ಒಂದ್ ಸೆಕೆಂಡ್
ಮಾಡಿದ್ರೆ ನಾನು ಮಾತಾಡ್ಬೇಕಾಗತ್ತೆ. ಒಂದ್ ನಿಮಿಷ ಮಾತಾಡ್ತೀನಿ, ಒಂದೇ ಒಂದ್ ನಿಮಿಷ.
ಈ ಆರು ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇರ್ಲಿ, ಅವ್ರಿಗೆ ಹಕ್ಕು. ಏ ಇರ್ರಿ ಒಂದ್ ನಿಮಿಷ ಸ್ವಲ್ಪ.
ಕೊಡ್ದೆ ಕೊಡ್ತೇನೆ,
ಈಗ ಒಂದ್ ನೋಟಿಸ್ ಕೊಡ್ಸಿ, ಒಂದು ನೋಟಿಸ್ ಕೊಟ್ಟು ಚರ್ಚೆಗೆ ಅವಕಾಶ ಕೊಡಿ.
ಕೊಡುವ ಚರ್ಚೆ
ಪಾಪ ಬಹಳ ಅನ್ಯಾಯ ಆಗಿತ್ತು ಅಂದ್ರೆ, ಯಾರು ಅನ್ಯಾಯ ಆಗಿತ್ತು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡಿ ಪಾಪ.
ಆಯ್ತು, ಅದು ಸಬ್ಜೆಕ್ಟ್, ಅದು ಸಬ್ಜೆಕ್ಟ್ ಬೇರೆ. ಈಗ ಈ ಸಬ್ಜೆಕ್ಟ್ ಬರ್ಲಿ.
ಒಂದ್ ನೋಟಿಸ್ ಕೊಡಿ ರೇವಣ್ಣ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ಚರ್ಚೆ ಕೊಡುವ. ಈಗ ಪ್ರತಿಪಕ್ಷ ನಾಯಕರೇ,
ಈಗ ನಿಮ್ಗೆ ಪಾಪ ಅನ್ಯಾಯ ಆಗಿದೆಯಲ್ಲ, ಒಂದ್ ನೋಟಿಸ್ ಕೊಡಿ, ಚರ್ಚೆ ಮಾಡೋಣ ಪಾಪ.
ಸನ್ಮಾನ್ಯ ಅಧ್ಯಕ್ಷರೇ,
We will give.
ಆಯ್ತು, ಕೊಡ್ತೀನಿ ಬಿಡಿ.
ಒಂದೊಂದು ಒಂದ್ ಸೆಕೆಂಡ್ ಕೊಡ್ತೇನೆ, ಕೂತ್ಕೊಳ್ಳಿ ಈಗ.
ನೀವು ಮಾನ್ಯ ಸಭಾಧ್ಯಕ್ಷ ಚರ್ಚೆ
ನೋವನ್ನ ಹೇಳ್ಕೊಳ್ಳಿ ನೀವು ಪಾಪ.
ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್ ಕೇಳ್ತೇನೆ ನಿಮ್ಮಲ್ಲಿ.
ಮಾಡಕ್ಕೆ.
ವಿಚಾರ ಎಲ್ಲ ಕರೆಕ್ಟ್ ಇದೆ, ನೀವು ಹೇಳ್ದೆಲ್ಲ ಸರಿ ಇದೆ, ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್.
ನಾಳೆ ಹಾಕಿದಿರಲ್ಲ ಅದನ್ನೇ.
ಈಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ.